Hello friends, welcome to my channel. Friends, ಇವತ್ತು ನಾವು ಮಸಾಲೆ ಸಿಂಪಲಾಗಿ ಮಸಾಲೆ ರುಬ್ಬಾಕಿ ತುಂಬ ಚೆನ್ನಾಗಿ ಮದುವೆ ಮನೇಲಿ ಅಲ್ಲಿ ಇಲ್ಲಿ ತಿಂತೀವಲ್ಲ ಆ ಥರ ಟೇಸ್ಟಿ ಪಲಾವ್ ಮಾಡೋಣ. ಇದಕ್ಕೆ ಚಕ್ಕೆಗಳು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, 4ರಿಂದ 5 ಪೀಸ್ ಚಕ್ಕೆ, ಲವಂಗ ಅದು 6 ಲವಂಗ, 1 ಸ್ಪೂನಷ್ಟು ಕಡಲೆಬೇಳೆ. Hello friends, welcome back to my channel. ಇವತ್ತು ನಾವು ಒಂದು ಸ್ವಲ್ಪ ಮಸಾಲೆ ರುಬ್ಬಾಕಿ ಸಿಂಪಲಾಗಿ ವೆರಿ ಟೇಸ್ಟಿ ಪಲಾವ್ ಮಾಡೋಣ. ಇಲ್ಲಿ 1 ಟೀ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಅದು ಅಷ್ಟೇ, ಕಡಲೆಬೇಳೆ ಉದ್ದಿನಬೇಳೆ ಸಮ ಸಮ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರಕ್ಕೂ ಇಲ್ಲೊಂದು 7-8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು 3 ಪೀಸ್ ಚಕ್ಕೆ ಮತ್ತು ಲವಂಗ, 1.5 ಸ್ಪೂನಷ್ಟು ಧನಿಯಾ. ಇದೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ಮಾಡಿದ್ರೆ ಇದೇ ಥರ ಮಾಡೋಣ ಅನಿಸುತ್ತೆ. ಮಕ್ಕಳಿಗೆ ಬಾಕ್ಸಿಗೆ ಡ್ರೈ ಡ್ರೈ ಅನಿಸಲ್ಲ, ತುಂಬ ಆಯಿಲು ಬೇಕಾಗಲ್ಲ. ನಾವೇನು ಮಾಡ್ತೀವಿ, ಹಂಗೆ ಪಲಾವ್ ಮಾಡೋದಕ್ಕೆ ಹೆವಿ ಆಯಿಲ್ನ ಬಳಸ್ತೀವಿ ಅಲ್ವಾ. ಇದು ಸಿಂಪಲ್ಲಾಗಿ ಸ್ವಲ್ಪ ಆಯಿಲ್ ಹಾಕಿದ್ರೆ ರುಬ್ಬ ಹಾಕಿರ್ತೀವಲ್ಲ, ಅನ್ನ ಉದ್ರುದ್ರಾಗಿ ಚೆನ್ನಾಗಾಗುತ್ತೆ. ಇದೆಲ್ಲದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಸಣ್ಣೂರಿಗೆ ಹುರಿದ್ರೆ ಅರೋಮ ಚೆನ್ನಾಗಿರುತ್ತೆ. ಬಟ್ ಇವೆಲ್ಲ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಆವಾಗ ರುಚಿ ಅದ್ಭುತವಾಗಿರುತ್ತೆ. ಹಸಿ ಹಸಿದು ಹಾಕಿದ್ರೆ ಅಷ್ಟು ಅರೋಮ ಚೆನ್ನಾಗಿರಲ್ಲ. ಧನಿಯಾ, ಉದ್ದಿನಬೇಳೆ, ಕಡಲೆಬೇಳೆ ಫ್ರೈ ಆಗ್ತಾಯಿದ್ರೆ ಅದ್ರದ್ದು ಅರೋಮ ಅಂತೂ ಸೂಪರಾಗಿರುತ್ತೆ. ಆಯಿತು ಫ್ರೆಂಡ್ಸ್, ಇವೆಲ್ಲ ಈಗ ಸ್ವಲ್ಪ ಫ್ರೈ ಆದವು, ಇಷ್ಟು ಸಾಕಾಗುತ್ತೆ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕೆಂಪುಗಾದವು. ಈಗ ಇದು ಸಾಕು, ಇದನ್ನು ತೆಗೆದುಬಿಟ್ಟು ಕುಕ್ಕರ್ ಇಟ್ಕೊಳ್ಳೋಣ. ಈ ಫ್ರೆಂಡ್ಸ್, ಇದು ಎಣ್ಣೆ ಹಾಕಿದ್ದೀನಿ ನಾನು, ಒಂದೇ ಒಂದು ಸೌಟಷ್ಟು ಎಣ್ಣೆ ಹಾಕಿದ್ದೀನಿ, ಚಿಕ್ಕ ಸೌಟಲ್ಲಿ. ಇದಕ್ಕೆ ಕ್ಲೀನಾಗಿರೋ ಸಾಸಿವೆ ಮತ್ತು ಈರುಳ್ಳಿ ಹಾಕ್ಬಿಡೋಣ. ಆವಾಗ ಕರಿಬೇವಿನ ಸೊಪ್ಪಷ್ಟು ಸಿಡಿಯಲ್ಲ. ಉದ್ದುದ್ದಕ್ಕೆ ಅರ್ಧ ದೊಡ್ಡ ಈರುಳ್ಳಿ ಹೆಚ್ಕೊಂಡಿದ್ದೀನಿ ನೋಡಿ. ಈ ಥರ ಉದ್ದುದ್ದಕ್ಕೆ ಸಿಕ್ಕರೆ ಚೆನ್ನಾಗಿರುತ್ತೆ ಪಲಾವ್ ತಿನ್ನುವಾಗ. ಈಗ ಕರಿಬೇವಿನ ಸೊಪ್ಪು ಮತ್ತು ನೀವೆಷ್ಟು ಬೇಕಷ್ಟು. ನಾನು ಇಲ್ಲಿ ದೊಡ್ಡದೊಂದು ಕ್ಯಾರೆಟು, ಒಂದು 8ರಿಂದ 10 ಬೀನ್ಸ್ ಹಾಕಿದ್ದೀನಿ. ಒಂದಿಷ್ಟು ಹಸಿ ಬಟಾಣಿ ಮೊಳಕೆ ತೆಗ್ದಿರೋದು. ನೀವು ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಬೇಕು. ಈರುಳ್ಳಿ ಜೊತೆ ಜೊತೆಗೆ ಇದು ಫ್ರೈ ಆದರೆ ಚೆನ್ನಾಗಿರುತ್ತೆ.
ನೀವು ವೆರೈಟೀಸ್ ಆಫ್ ಪಲಾವ್ ಮಾಡಿರ್ತೀರಾ, ಈ ಥರ ಒಮ್ಮೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಸಣ್ಣಗೆ ಹೆಚ್ಚಿರೋ ಟೊಮೊಟೊ ಹಾಕ್ಕೊಳ್ಳೋಣ. ಇದಕ್ಕೀಗ ರುಚಿಗೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹೊಂದ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಅದು ಫ್ರೈ ಆಗೋಷ್ಟೊತ್ತಿಗೆ ಫ್ರೆಂಡ್ಸ್, ನಾನಿಲ್ಲಿ ಆಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಅವನ್ನೆಲ್ಲ ಜಾರಿಗೆ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ಗ್ರೀನ್ ಪಲಾವ್ ಚೆನ್ನಾಗಿರುತ್ತೆ ಅಲ್ವಾ, ಜಾಸ್ತಿ ಎಷ್ಟು ಬೇಕೋ ನಿಮಗೆ ತೊಳೆದಿರೋಂಥ ಎಳೆ ದಂಟಿನ ಸಮೇತ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಮುರಿದ್ಕೊಂಡು 4ರಿಂದ 5 ಸರಿ ತೊಳ್ಕೊಳ್ಳೋಣ. ಮಳೆ ಬರ್ತಾ ಇದೆಲ್ಲ, ತುಂಬ ಗಲೀಜಾಗಿರುತ್ತೆ ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಹೆಚ್ಚು ಹಾಕಿದಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಯಾರು ತಿನ್ನಲ್ಲ ಅಂದರೆ ಅವ್ರು ಸ್ಕಿಪ್ ಮಾಡ್ಬೋದು. ಮತ್ತು ತೆಂಗಿನಕಾಯಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಒಂದು ಸಣ್ಣ ಪೀಸಷ್ಟು ಶುಂಠಿ. ಇದನ್ನೆಲ್ಲ ನೈಸಾಗಿ ರುಬ್ಕೊಂಬರೋಣ. ಈಗ ಇದು ಫ್ರೈ ಆಗಿದೆ. ಈ ಥರ ಹಾಫ್ ಬಾಯ್ಲ್ ಆಗಬೇಕು. ಆವಾಗ ಒಂದು 3 ಟೊಮೊಟೊ, ಸಣ್ಣ ಸಣ್ಣದು 3 ರೆಡ್ ಟೊಮೊಟೊ, ರುಚಿ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಟೊಮೊಟೊ ಕರಗಿದ್ರೆ ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ಈಗ ನಾವು ಇದು ರುಬ್ಕೊಂಡ್ವಿ ಅಲ್ಲ, ಇದನ್ನು ಅಷ್ಟು ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಹಂಗೆ ನೀರು ಹಾಕ್ಬಾರ್ದು. ಇದೆಲ್ಲ ನೀರು ಬಿಡೋಕ್ಕೆ ಬರಬೇಕು. ಆವಾಗ ಅಕ್ಕಿ ಮತ್ತು ಫಸ್ಟ್ ನೀರು ಹಾಕ್ಬಿಟ್ಟು ಕುದಿಸಿ ಅಕ್ಕಿ ಹಾಕಿದ್ರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾವು ಹಿಂಗೆ ಇದು ಬಿಸಿ ಇಲ್ಲದೆ ಇದ್ದಾಗ ನೀರು ಕುದಿಯೋಕ್ಕೆ ಮುಂಚೆನೇ ಅಕ್ಕಿ ಹಾಕ್ಬಿಟ್ರೆ ಅದು ಮುದ್ದೆ ಮುದ್ದೆ ಪಲಾವು ಚೆನ್ನಾಗಿರಲ್ಲ. ನೋಡಿ ಎಷ್ಟು ಗ್ರೀನಿಶ್ ಆಗಿದೆ. ಇದಕ್ಕೆ ನೀರು ಹಾಕಿ ರೆಡಿ ಮಾಡ್ಕೊಳ್ಳೋಣ. ನೀರು ಹಾಕಿದ್ಮೇಲೆ ನಾವು ಉಪ್ಪನ್ನು ನೋಡ್ಕೊಳ್ಳೋಣ. ನೋಡಿ ಈಗ ಫ್ರೈ ಆಗ್ತಾಯಿದೆ ಇದು. ಇನ್ನೊಂದು ನಿಮಿಷ ಬಿಟ್ಟು ಇದಕ್ಕೆ ನಾನು 2 ಲೋಟ ರೈಸ್ ತೊಗೊಂಡಿರೋದ್ರಿಂದ 4 ಲೋಟ ನೀರು ಹಾಕ್ತೀನಿ. 4 ಗ್ಲಾಸಸ್ ಹಾಕಿದ್ರೆ ಚೆನ್ನಾಗಾಗುತ್ತೆ. ಒಂದು ನಿಮಿಷ ಇದು ಫ್ರೈ ಆಗಲಿ. ಒಂದು ಲೋಟ ಜಾರ್ಗಳಿಗೆ ಹಾಕ್ಕೊಂಡು ಜಾರಿನ ಮಸಾಲೆ ಎಲ್ಲ ಇದಕ್ಕೆ ಸೇರಿಸೋಣ. 2 ಲೋಟ, 3 ಲೋಟ ಮತ್ತು ಈಗ ನೀವು ಉಪ್ಪನ್ನ ನೋಡಿಕೊಂಡು ಇದನ್ನು ಕುದಿಯೋಕೆ ಬಿಡಬೇಕು. ಇದು ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಕುದೀತಿದೆ. ಈಗ ನೀವು ಉಪ್ಪು ನೋಡಬೇಕು. ಉಪ್ಪು ಖಾರ ಬೇಕು ಅಂದರೆ ಇನ್ನೊಂದೆರಡು ಹಸಿಮೆಣಸು ಹೆಚ್ಚು ಹಾಕ್ಬೋದು, ಖಾರ ಆಗುತ್ತೆ ನೋಡಿ. ಈ ಥರ ತುಂಬ ಮಂದವಾಗಿರಬಾರ್ದು, ಆವಾಗ ಸೂಪರಾಗಿ ಅಕ್ಕಿ ಬೆಂದಾಗ ಉದುರುದ್ರಾಗುತ್ತೆ. ಈಗ ಇಷ್ಟ ಆಯಿತು. ಇದು ಕುದಿಬೇಕಾದ್ರೆ ನಾವು ತೊಳೆದಿಟ್ಕೊಂಡಿರೋ 2 ಕಪ್ ರೈಸ್ನ ಹಾಕೋಣ. ರೈಸ್ ಹಾಕಿ 2 ವಿಷಲ್ ಮಾಡಿದ್ರೆ ಉದುರುದ್ರಾದ ನೈಸಾಗಿರೋ ಪಲಾವ್. ಓಕೆ ಫ್ರೆಂಡ್ಸ್, ಅಕ್ಕಿ ಹಾಕಿ ವಿಷಲ್ ಮಾಡೋಣ. ಫ್ರೆಂಡ್ಸ್, ಈಗ ಉದುರುದ್ರಾದ ಚೆನ್ನಾಗಿ ಪಲಾವ್ ಆಗಿದೆ. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕೋಣ. ನೋಡಿ, ಸೂಪರಾಗಾಯಿತು. ಇದಕ್ಕೊಂದು ರಾಯ್ತ ಮಾಡೋಣ. ಈಗ ಇದಕ್ಕೆ ನಿಮಗೆ ಎಷ್ಟು ಬೇಕಷ್ಟು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನಾನು ಇಲ್ಲೊಂದು ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸೋಣ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಮತ್ತು ಇಲ್ಲಿ ಗಟ್ಟಿ ಮೊಸರನ್ನ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಬೂಂದಿ ಕಾಳು ಹಾಕೋಣ. ಓಕೆ, ಇದು ಪಲಾವಿಗೆ ಸೂಪರಾಗಿರುತ್ತೆ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕೋಣ. ಫ್ರೆಂಡ್ಸ್ ನೋಡಿ, ಪಲಾವನ್ನ ಬಡಿಸಿದ್ದೀನಿ. ಈಗ ಅದ್ರ ಜೊತೆಗೆ ರಾಯ್ತ ಸೂಪರಾಗಿ ಇದು ಖಾರ ಖಾರವಾದ ಪಲಾವ್ ಮತ್ತು ಅದ್ರ ಜೊತೆ ಖಾರವಾಗಿರೋಂಥ ರಾಯ್ತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಮತ್ತು ನನಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ. ಇಂಥ ಯುನೀಕ್ ರೆಸಿಪಿ ಜೊತೆ ನೀವು ಈ ಥರ ಬಿಡಿಬಿಡಿಯಾದ ಉದುರಾದ ಮತ್ತು ನಾವು ಹೋಟೆಲಲ್ಲಿ ಎಲ್ಲ ತಿಂತೀವಲ್ಲ ಆ ಥರ ಪಲಾವ್ನ ಟ್ರೈ ಮಾಡಿ. Okay friends, thank you so much for watching my channel friends. Thank you.